Jai Anjaneya. Welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಟೆಂಪಲ್ ಹೋಗೋದಕ್ಕೆ ಎಲ್ಲರೂ ರೆಡಿಯಾಗಿರ್ತಾರೆ. ಸಂಗೀತಕ್ಕೆ ಸಖತ್ ಕೋಲ್ಡ್ ಆಗಿರೋದು ನೋಡಿ ಎಲ್ಲರೂ ಶಾಕ್ ಆಗ್ತಾರೆ. ಪೂಜೆಗೆ ಹೇಗೆ ಕೂರ್ತೀಯಾ ನೀನು, ಈ ಕಂಡೀಷನಲ್ಲಿ ಆಗಲ್ಲ ಅಂತ ಎಲ್ಲರೂ ಡಿಸ್ಕಸ್ ಮಾಡ್ತಿರ್ತಾರೆ. ಮನಸ್ವಿನಿ ಥರ ಶಾರದಾ ಸಿಕ್ಕಿದ್ದಿದ್ರೆ ಶ್ರವಣ್ ಆ್ಯಂಡ್ ಶಾರದಾನ ಕೂರಿಸ್ಬೋದಾಗಿತ್ತು ಅಂತ ಸಂಗೀತ ಹೇಳ್ತಿರ್ತಾಳೆ. ಏನೇ ಆದರೂ ಪೂಜೆ ಸ್ಟಾಪ್ ಆಗಬಾರ್ದು ಅಂತ ಅಜಿತ್ ಅಜ್ಜಿ ಹೇಳ್ತಾರೆ. ಅಜಿತ್ ಭೂಮಿನೇ ಪೂಜೆಗೆ ಕೂರ್ಲಿ ಅಂತ ಅಪೇಕ್ಷೆ ಹೇಳ್ತಾಳೆ. ಭೂಮಿ ಕೂರಲ್ಲ ಅಂತ ಹೇಳ್ತಾಳೆ. ಹಾಗಿದ್ರೆ ಪೂಜೆನ ಕ್ಯಾನ್ಸಲ್ ಮಾಡೋಕ್ಕೆ ಹೇಳ್ತೀನಿ ಅಂತ ಅಪೇಕ್ಷೆ ಹೇಳ್ತಾಳೆ. ಅಷ್ಟರಲ್ಲಿ ಅಜಿತ್ ಭೂಮಿ ಪೂಜೆಗೆ ಕೂರ್ತೀವಿ ಅಂತ ಒಪ್ಕೊಳ್ತಾರೆ. ಇದನ್ನ ಕೇಳಿ ಪ್ಲ್ಯಾನ್ ಆಲ್ಮೋಸ್ಟ್ ಸಕ್ಸಸ್ ಆಯಿತು ಅಂತ ಅಂಜನಾ ಅಪೇಕ್ಷೆ ಖುಷಿಯಾಗಿರ್ತಾರೆ. ಎಲ್ಲರೂ ಟೆಂಪಲ್ಗೆ ಹೋಗ್ತಾರೆ. ರಮಣ್ ಸಂಗೀತ ಪೂಜೆಗೆ ಕೂರಲ್ಲ ಅಂತ ಗೊತ್ತಾದ ಮೇಲೆ ಶ್ರವಣ್ ಹೈ ಡ್ರಾಮಾ ಮಾಡ್ತಾನೆ. ಸೀತಾರಾಮ್ ಕಲ್ಯಾಣ್ ಪೂಜೆ ಸ್ಟಾರ್ಟ್ ಆಗುತ್ತೆ. ಭೂಮಿನ ಕರ್ಕೊಂಡು ಬರ್ತೀವಿ ಅಂತ ಅಪೇಕ್ಷಾ ಅಂಜು ಹೋಗ್ತಾರೆ. ಇದನ್ನ ನೋಡಿ ಅಜಿತ್, ಸತ್ಯ ಆ್ಯಂಡ್ ಪಲ್ಲವಿಗೆ ಡೌಟ್ ಸ್ಟಾರ್ಟ್ ಆಗಿದೆ. ಬೇರೆ ಏನೋ ಮಾಡ್ತಿದ್ದಾರೆ ಅಂತ ಸತ್ಯಗೆ ಅನಿಸ್ತಿರುತ್ತೆ. ಅಪೇಕ್ಷಾ ಅಶ್ವಿನಿನ ಅಂಜು ಅಂತ ತಿಳ್ಕೊಂಡು ಅಜಿತ್ ಪಕ್ಕ ಭೂಮಿ ಪ್ಲೇಸಲ್ಲಿ ಕೂರ್ಸೋದಕ್ಕೆ ಅಂತ ಕರ್ಕೊಂಡು ಬರ್ತಾಳೆ. ಪೂಜೆ ಆಲ್ಮೋಸ್ಟ್ ಕಂಪ್ಲೀಟ್ ಆಗುತ್ತೆ. ಅಷ್ಟರಲ್ಲಿ ಭೂಮಿಗೆ ಕಾನ್ಷಿಯಸ್ ಬರುತ್ತೆ. ಅಂಜನಾ ಅಪೇಕ್ಷಾ ಪ್ಲ್ಯಾನ್ ಮಾಡಿ ಲಾಕ್ ಮಾಡಿರೋದು ಅಂತ ಭೂಮಿಗೆ ಗೊತ್ತಾಗುತ್ತೆ. ಬಟ್ ಫೋನ್ ಇಲ್ಲ, ರೂಮಿಂದ ಹೇಗೆ ಬರೋದು ಅಂತ ನೋಡ್ತಿರ್ತಾಳೆ ಭೂಮಿ. ಅಜಿತ್ನ ಜೋರಾಗಿ ಕೂಗ್ತಾಳೆ ಭೂಮಿ, ಬಟ್ ಯಾರಿಗೂ ಕೇಳಿಸಲ್ಲ. ಏನು ಮಾಡೋದು ಅಂತ ವಿಂಡೋ ಹತ್ರ ನಿಂತ್ಕೊಂಡು ನೋಡ್ತಿರ್ತಾಳೆ ಭೂಮಿ. ಭೂಮಿ ಹೊರಗೆ ಬಂದಿದ್ದು ಹೇಗೆ, ಅಜಿತ್ನ ಮದುವೆ ಆಗಿದ್ದು ಹೇಗೆ, ಭೂಮಿಗೆ ಹೆಲ್ಪ್ ಮಾಡಿದ್ಯಾರು? ಎಪಿಸೋಡ್ನ ಸಖತ್ ಡ್ರ್ಯಾಗ್ ಮಾಡ್ತಿದ್ದಾರೆ. ಅಪ್ಕಮಿಂಗ್ ಸೀನ್ ಸಖತ್ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studio ನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.